ಭಾರತದ ಯುವ ಜನತೆಗೆ ಅದೇನಾಗಿದೆ ಅಂತ ಗೊತ್ತಿಲ್ಲ, ಸ್ಪೆಷಲಿ ಕರ್ನಾಟಕದ ಹುಡುಗರಿಗೆ ಏನು ಅಂತ ಗೊತ್ತಿಲ್ಲ. ದೇಶದ್ರೋಹಿತನ ಅನ್ನೋದು ಒಂಥರ ಅದೇನೋ ಅವ್ರ ಹುಮ್ಮಸ್ ಬರ್ತಾ ಇದೆ ಅನ್ಸುತ್ತೆ ಪದೇ ಪದೇ ಆ ಥರದ ಕೃತ್ಯಗಳನ್ನ ಎಸ್ಕೋದಿಕ್ಕೆ. ಇಷ್ಟು ದಿನ ಇದಕ್ಕೂ ಮುಂಚೆ ತಾವು ನೋಡಿದ್ರೆ ಹುಬ್ಳಿಲಿ ಮೂರು ಜನ ಕಾಶ್ಮೀರಿ ಯುವಕರು ಹೇಳ್ತಾರೆ ತಾವು ತಮಗೆ ಪಾಕಿಸ್ತಾನ ಇಷ್ಟ ಅಂತ ಹೇಳಿ. ಅದಾದ್ಮೇಲೆ ಅಮೂಲ್ಯ ಲಿಯೋನಾ ಅನ್ನೋಂಥವಳು ಫ್ರೀಡಂ ಪಾರ್ಕ್ನಲ್ಲಿ ಸಭೆನಲ್ಲಿ ಹೇಳ್ತಾಳೆ, ಪಾಕ್ ಪರವಾಗಿ ಜಯಕಾರನ ಕೂಗ್ತಾಳೆ. ಅದಾದ ನಂತರ ಟೌನ್ ಹಾಲ್ ಮುಂದೆ ಆರಿದ್ರ ಅನ್ನುವಂಥವ್ರು ಕೂಡ ಪಾಕ್ ಪ್ರೇಮನ ಎತ್ತಿ ತೋರಿಸ್ತಾರೆ. ಇವಾಗ ಇನ್ನೊಂದು ಸುದ್ದಿ ಹೊರಗಡೆ ಬರ್ತಾ ಇದೆ. ಇನ್ನೊಂದು ಸುದ್ದಿ ಏನು ಅಂತ ಅಂದ್ರೆ, ಬಿಜಾಪುರ ಜಿಲ್ಲೆಯ ತಾಳಿಕೋಟೆಯಲ್ಲಿ ಒಬ್ಬ ಯುವಕ ಒಂದು ಪೋಸ್ಟ್ ಅನ್ನ ಅಪ್ಲೋಡ್ ಮಾಡಿದ್ದಾನೆ ತನ್ನ FB account ಅಲ್ಲಿ. ಏನು ಅಂತ ಅಂದ್ರೆ, "ಲವ್ you Pak army" ಅಂತ ಹೇಳಿ. ಆತನಿಗೆ ಪಾಕ್ ಆರ್ಮಿ ಮೇಲೆ ತುಂಬಾನೇ ಪ್ರೀತಿ ಇದೆ ಅಂತೆ. ಇಂಥ ಜನರನ್ನ ಏನ್ ಮಾಡ್ಬೇಕು ಅಂತೀರ ತಾವುಗಳು? ತಮಗೆ ಪಾಕಿಸ್ತಾನ ಅಷ್ಟೊಂದು ಇಷ್ಟ ಆಗಿದ್ರೆ ಹೋಗ್ಬಿಟ್ಟು ಅಲ್ಲೇ ಇದ್ಬಿಡ್ಲಿ ಅವರು. ಗೋರ್ಮೆಂಟ್ ಹತ್ರ ಮಾತಾಡಿ ವೀಸಾ ಪಡ್ಕೊಂಡು ಅಥವಾ ಆ ಕಡೆ ಗೋರ್ಮೆಂಟ್ ಇಂದ ಮಾತಾಡಿ, ನಮ್ಮನ್ನ ಕರ್ಕೊಳ್ಳಿ, ನಮಗೆ ನೀವು ಅಂದ್ರೆ ತುಂಬಾ ಇಷ್ಟ, ನಾವು ನಿಮ್ಮ ದೇಶದಲ್ಲೇ ಬಂದ್ಬಿಟ್ಟು ಬಾಳ್ವೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅಲ್ಲಿ ಪರ್ಮಿಷನ್ ತಗೊಂಡ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ಅವ್ರು ಆರಾಮ್ಸೆ ಜೀವನ ನಡೆಸ್ಬೋದು. ಬಟ್ ಇಲ್ಲಿ ಇದ್ಕೊಂಡು, ನಮ್ಮ ನೆಲದಲ್ಲಿ ಇಟ್ಕೊಂಡು, ನಮ್ಮ ಅನ್ನ ತಿನ್ಕೊಂಡು, ಅಂದ್ರೆ ನಮ್ಮ ದೇಶದ ಅನ್ನ ತಿನ್ಕೊಂಡು, ನಮ್ಮ ದೇಶದ ನೀರು ಗಾಳಿ ಎಲ್ಲ ಸೇವಿಸ್ಕೊಂಡು ಆ ಕಡೆಗೆ ಪ್ರೀತಿ ತೋರಿಸ್ತೀವಿ ಅಂತಂದ್ರೆ ಇದು ಎಷ್ಟು ಮಟ್ಟಿಗೆ ನ್ಯಾಯ ಅಂಡ್ ಎಷ್ಟು ಮಟ್ಟಿಗೆ ಸರಿ? ಇಂತಹ ದೇಶದ್ರೋಹಿಗಳು ಹೆಚ್ಚಾಗದೇ ಇರುವಂತೆ ಏನ್ ಕ್ರಮ ಕೈಗೊಳ್ಬೇಕು ಅಂತೀರಾ? ತಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ನಮ್ಮ ಕಮೆಂಟ್ ಸೆಕ್ಷನ್ ಅಲ್ಲಿ ದಯವಿಟ್ಟು ಬರ್ದ್ಬಿಟ್ಟು ತಿಳಿಸಿ. ಅಂಡ್ ಈ ವಿಡಿಯೋನ ಹೆಚ್ಚು ಹೆಚ್ಚು ಶೇರ್ ಮಾಡಿ. ಈ ರೀತಿಯ ಕೃತ್ಯಗಳನ್ನು ಜಾಸ್ತಿ ಆಗದೆ ಇರುವಂತ ಯಾವ ಯಾವ ಕ್ರಮಗಳನ್ನ ನಾವು ಕೈಗೊಳ್ಬೇಕು ಅನ್ನೋದ್ರಾಗ ಇನ್ನೊಂದು ವಿಡಿಯೋನ ಖಂಡಿತವಾಗ್ಲೂ ನಾವು ಮಾಡುವಂತ ಪ್ರಯತ್ನ ಮಾಡ್ತೀವಿ. ಮತ್ತೊಂದು ಸುದ್ದಿಗೊಂದಿಗೆ ತಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.